ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಲಿತಾ. ನಾನು ಟೈಲರಿಂಗ್ ವರ್ಕ್ ಮಾಡ್ತೀನಿ. ಡೈಲಿ ಒಂದು ಬ್ಲೌಸು ಅರ್ಜೆಂಟ್ ಬೇಕು ಅಂದರೆ ದಿನಕ್ಕೊಂದೆರಡು ಮೂರು, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಹೇಗೆ ಟೈಮ್ ಸಿಗುತ್ತೋ, ನಾನು ಎಷ್ಟು ಬ್ಲೌಸ್ ಕಟ್ ಮಾಡಿರ್ತೀನೋ ಅಷ್ಟು ನಾನು ಸ್ಟಿಚ್ ಮಾಡ್ತಾ ಇರ್ತೀನಿ. ಮತ್ತು ಇವತ್ತೊಂದು 10 ಸೀರೆಗೆ ನಾನು ಫಾಲ್ ಮಾಡೋದಿದೆ, ಎಲ್ಲ ತೆಗೆದಿಟ್ಟಿದ್ದೀನಿ, ಫಾಲ್ ಹಾಕಬೇಕು. ನಾನು ಫಾಲ್ ಹಾಕೋದು ಸಹ ನಾನು ವಿಡಿಯೋ ಮಾಡ್ತೀನಿ. ಮತ್ತು ಬ್ಲೌಸು ಕಟಿಂಗ್ಸ್ ಎಲ್ಲ ಆಗಿದೆ, ಮೊನ್ನೆ ಕಟಿಂಗ್ಸ್ ಮಾಡಿದ್ದೆ, ಬಟ್ ಸ್ಟಿಚ್ ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಸ್ಟಿಚ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಈ ಫಾಲ್ ಎಲ್ಲ, ಸೀರೆಗಳಿಗೆಲ್ಲ ಫಾಲ್ ಎಲ್ಲ ಆದಮೇಲೆ ಟೈಮ್ ಸಿಕ್ಕಿದ್ರೆ ಬ್ಲೌಸು ಸಹ ಸ್ಟಿಚ್ ಮಾಡ್ತೀನಿ. ನನ್ನ ವಿಡಿಯೋದಲ್ಲಿ ಕಟಿಂಗ್ಸ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಮತ್ತೆ ಜಿಗ್ಜಾಗ್ ಮಾಡೋದಿರುತ್ತೆ, ಮತ್ತೆ ವರ್ಕು ಮಾಡೋದಿರುತ್ತೆ. ಯೂಸ್ ಗೊತ್ತಿಲ್ಲದಿರೋರಿಗೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಏನಾದರೂ ಬೇರೆ ಬೇರೆ ಡಿಸೈನು ಅಂದರೆ ಹೇಳ್ಕೊಡ್ಬೋದು, ಬಟ್ ನನಗೆ ಬರೋದೆಲ್ಲ ಸಿಂಪಲ್ ಬ್ಲೌಸ್ಗಳು, ವರ್ಕ್ ಬ್ಲೌಸ್ಗಳು. ವರ್ಕು ಆಗಿರುತ್ತೆ, ಬಟ್ ಅದು ಮಾಮೂಲಿ ಸ್ಟಿಚ್ ಮಾಡೋದಿರುತ್ತೆ. ಅಂಥದ್ದೇನು ಇದ್ರ ಅಂದರೆ ಯಾವುದು ಫ್ಯಾಷನ್ ಆಗಿ ಇರಲ್ಲ. ಅದೇ ನಾವು ನಮ್ಮ ಮನೇಲಿ ಯಾರಾದರೂ ಹಾಕೊಳ್ಳೋದಿದ್ರೆ ಫ್ಯಾಷನ್ ಆಗಿ ಸ್ಟಿಚ್ ಮಾಡ್ಬೋದು. ಬಟ್ ಎಲ್ಲ ಇದೇ ರೀತಿ ಸಿಂಪಲ್ ಬ್ಲೌಸೇನೆ ಕೊಡ್ತಾರಲ್ಲ, ಹಂಗಾಗಿ ನಾನು ಸಿಂಪಲ್ ಬ್ಲೌಸೇನೆ ಸ್ಟಿಚ್ ಮಾಡೋದು. ಈ ಬ್ಲೌಸು ಅಷ್ಟೇ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ನನಗೆ ಈ ರೀತಿ ಸ್ಲೀವ್ ಎಲ್ಲ ಉದ್ದಕ್ಕಿರಬೇಕು, ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ರೀತಿ ನಾನು ಇಷ್ಟಪಡೋದು. ಹಾಗಾಗಿ ನಾನು ಯಾವಾಗಲೂ ಈ ಥರನೇ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದು. ಹೆಚ್ಚಿಗೆ ನಾನು ಡೀಪ್ ಹಾಕೊಳ್ಳಲ್ಲ, ಡೀಪು ಕಡಿಮೆ ಇಟ್ಕೊಂಡಿರ್ತೀನಿ. ಮತ್ತೆ ಇಲ್ಲಾಂದ್ರೆ ಕ್ಲೋಸ್ ನೆಕ್ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿರ್ತೀನಿ. ಇವತ್ತು ನಾನು ಫಾಲ್ ಹಾಕಬೇಕು ಅಂತ ಎಲ್ಲ ತೆಗೆದಿಟ್ಟಿದ್ದೀನಿ. ಫಾಲ್ ಎಷ್ಟು ಸೀರೆಗೆ ನಾನು ಇವತ್ತು ಫಾಲ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಮತ್ತೆ ಫಾಲ್ ಎಲ್ಲ ಆದಮೇಲೆ ಬ್ಲೌಸು ಸಹ ಸ್ಟಿಚಿಂಗ್ದು ತೋರಿಸ್ತೀನಿ. ಇದು ನನ್ನ ಪುಟ್ಟ ಮಿಷಿನ್ ಇಟ್ಕೊಳ್ಳೋಕೆ ಅಂತಾನೆ ಇಷ್ಟೇ ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಅಲ್ಲಿರೋದು ಒಂದು ಜಿಗ್ಜಾಗ್ ಮಿಷಿನ್ ಇದೆ, ಇದು ಓರ್ಲಾಕ್ ಮಿಷಿನ್ ಇದೆ. ಇದು ತುಂಬಾ ಹಳೆ ಮಿಷಿನ್, ಇದು 29-30 ವರ್ಷದ ಮಿಷಿನ್. ತುಂಬಾ ಈಗಲೂ ಚೆನ್ನಾಗಿ ಕೆಲಸ ಮಾಡುತ್ತೆ. ನನ್ನ ಜೊತೆ ಯಾರಿಗಾದ್ರೂ ಕೆಲ್ಸಕ್ಕಂತ ನೋಡ್ಕೊಳ್ತಾ ಇದ್ದೀನಿ. ನಾನು ಕಟ್ ಮಾಡಿಕೊಟ್ಟು ಸ್ಟಿಚ್ ಮಾಡ್ಬೇಕು ಕೊಡೋರು ಯಾರಿಗಾದ್ರೂ ಒಂದು ಹುಡುಗಿಗೆ ನೋಡ್ತಾ ಇದ್ದೀನಿ. ಯಾರಾದ್ರೂ ಸಿಕ್ಕಿದ್ರೆ ಕರ್ಕೊಳ್ಳೋಣ ಅಂದ್ಬಿಟ್ಟು ನಾನೊಂದು ಹೊಸ ಮಿಷಿನ್ ತಗೊಂಡೆ ಈಗ, ಜಾಕ್ A2B ಅಂತ, ತುಂಬಾ ಚೆನ್ನಾಗಿದೆ. ಅದ್ರ ದಿನ ಫೋಟೋಸ್ ಅಂತ ಹಾಕಿದ್ದೀನಿ ಅಷ್ಟೇನೆ, ಅದ್ರ ಬಗ್ಗೆ ನಾನು ಇನ್ನ ವಿಡಿಯೋ ಮಾಡಿ ಹಾಕಿಲ್ಲ. ವಿಡಿಯೋ ಮಾಡಿದ್ದೀನಿ, ಹಾಕಕ್ಕೆ ನನಗೆ ಟೈಮ್ ಸಿಗ್ತಿಲ್ಲ. ಮತ್ತೆ ಇದು ತುಂಬಾ ವರ್ಷದ ಮಿಷಿನ್, ಇದು ಚೆನ್ನಾಗಿದೆ. ಮತ್ತೆ ಇದು ರಾಲ್ಸನ್ ಮಿಷಿನ್, ವರ್ಕ್ ಮಿಷಿನ್ ಇದನ್ನು, ಇದು ಚೆನ್ನಾಗಿದೆ, ಚೆನ್ನಾಗಿ ವರ್ಕ್ ಮಾಡುತ್ತೆ.
ಈಗ ಬ್ಲೌಸ್ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಅದೇ ಫ್ರೀ ಇದ್ದಾಗ ಏನಾದರೂ ಒಂದು ಕೆಲಸಗಳು ಮಾಡ್ಕೊತಾ ಇರ್ತೀನಿ. ಈಗ ನಾನು ಯಾವ ರೀತಿ ಸೀರೆಗೆ ಫಾಲ್ ಹಾಕ್ತೀನಿ ಬನ್ನಿ ನೋಡೋಣ. ಎಷ್ಟು ಸೀರೆಗೆ ನಾನು ಫಾಲ್ ಹಾಕ್ತೀನಿ ಬನ್ನಿ. ಇನ್ನೊಂದ್ಸರಿ ಹೇಳ್ತೀನಿ, ಇನ್ನು ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ನೋಡೋಣ. ನಾನು ಇದು ಸಿಗಿಸ್ಕೊಳ್ಳೋ ಕಡೆ ಈ ಥರ ನಾನು ಮಡಚಿ ಹೊಲಿತೀನಿ. ರೇಷ್ಮೆ ಸೀರೆಗಳಾದ್ರೆ ಜಿಗ್ಜಾಗ್ ಮಾಡ್ತೀನಿ, ಸಿಂಪಲ್ ಸ್ಯಾರಿ ಆದ್ರೆ ಈ ರೀತಿ ನಾನು ಮಡಚಿ ಹೊಲಿತೀನಿ ಈ ಥರ. ಈ ಮಿಷನಿಗೆ ಹೇಗೆ ಏನಿದೆ ಅಂದ್ರೆ, ಈ ಮಿಷಿನ್ ಪರಿಚಯನೂ ಮಾಡ್ಕೊಡ್ತೀನಿ. ಹಾಗೇನೆ ಫಾಲ್ ಹಾಕ್ತಾ ಹಾಕ್ತಾ ತುಂಬಾ ಚೆನ್ನಾಗಿದೆ. ನಾವು ಕಾಲಲ್ಲೇನೆ ಈ ತರ ನಾವು ಬೇರೆ ಮಿಷನ್ ಹಿಂಗ್ ಎತ್ತದಿರುತ್ತಲ್ಲ, ಇಲ್ಲಿ ಹಿಂಗ್ ಎತ್ತದಿರಲ್ಲ, ಕಾಲಲ್ಲೇನೆ ನಾವ್ ಈ ರೀತಿ ಮೇಲೆ ಎತ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ ಮಿಷಿನ್ ಇದು. ನನ್ಗೆ ಆ ಮಿಷಿನ್ ಅಲ್ಲಿ ತುಂಬಾ ವರ್ಷದಿಂದ ಕೆಲಸ ಮಾಡಿ ಮಾಡಿ ಈ ಮಿಷಿನ್ ಅಲ್ಲಿ ಏನಾಗಿದೆ, ಒಳ್ಳೆ ಕೈ ಕಟ್ಟದಂಗ ಅನ್ಸ್ಬಿಡುತ್ತೆ. ಫಾಸ್ಟ್ ಆಗಿ ಒಂದೊಂದ್ಸಲ ವರ್ಕ್ ಮಾಡಕ್ಕಾಗಲ್ಲ, ಸ್ವಲ್ಪ ಇನ್ನ ಅಭ್ಯಾಸ ಆಗ್ಬೇಕು. ನಾವು ಸೆರಗು <clears throat> machine stitch ಆದ್ರೂ ಸರಿ, ನಾವು ಜಿಗ್ಜಾಗ್ ಮಾಡೋದಾದ್ರೂ ಸರಿ, ಒಂದೇ ಸಮವಾಗಿ ನಾವು ಸೆರಗನ್ ಕಟ್ ಮಾಡ್ಕೋಬೇಕಾಗುತ್ತೆ. ಸೆರಗನ್ ಕಟ್ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ನಾವ್ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ಏನಾದ್ರೂ ಸ್ವಲ್ಪ ಸೈಡ್ ಆಗೋದು ಎಲ್ಲ ಮಾಡ್ಬಿಟ್ರೆ ಈ ತರ ನಾವು ಸ್ಟಿಚ್ ಮಾಡಕ್ಕೆ ಹೆಂಗೆಂಗೋ ಬಂದ್ಬಿಡುತ್ತೆ, ಸ್ಟಿಚ್ ಚೆನ್ನಾಗ್ ಕಾಣಿಸಲ್ಲ ನೋಡಿ. ನಾವು ಮೊದ್ಲೆಲ್ಲ ಜಿಗ್ಜಾಗ್ ಇಲ್ಲ, ಜಿಗ್ಜಾಗ್ ಇತ್ತೇನೋ ನಮಗ್ ಗೊತ್ತಾಗ್ತಿರ್ಲಿಲ್ಲ. ಮಿಷಿನ್ ಸ್ಟಿಚ್ ಅಲ್ಲೇನೆ ನಾವು ಆಗೆಲ್ಲ ಸೆರಗು ಹೊಲ್ಕೊಳ್ತಿದ್ದಿದ್ದು. ಈಗ ಎಲ್ಲಾನು ಜಿಗ್ಜಾಗ್ ಮಾಡೋದು ಬಂದಾಗ್ಲಿಂದ ಜಿಗ್ಜಾಗ್ ಜಾಸ್ತಿ.
ಇವಾಗ ಹಿಂಗ್ ಮಾಡ್ತೀವಲ್ಲ, ಆಗ ಇದನ್ನ ಈ ರೀತಿ ಎತ್ಬಿಟ್ಟು ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಬಂತು ನೋಡಿ. ಮೊದ್ಲೆಲ್ಲ ನಾವು ಇದೇ ರೀತಿನೇ ನೋಡಿ, ನಾವು ಮೊದ್ಲೆಲ್ಲ ಬರೀ ಮೆಷಿನ್ ಸ್ಟಿಚ್ ಮಾಡ್ಕೊಂಡು ಸೀರೆ ಉಡ್ತಿದ್ದಿದ್ದು. ಈಗ ಜಿಗ್ಜಾಗ್ ಬಂದಿದೆಯಲ್ಲ, ಜಿಗ್ಜಾಗ್ ಒಳಗಡೆ ಸಿಕ್ಸ ಕಡೆ ಈ ರೀತಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಿಷಿನ್ ಸ್ಟಿಚ್ಚನ್ನು ಚೆನ್ನಾಗಿ ಬಂದಿದೆ. ಈಗ ಫಾಲ್ ಹಾಕೋಣ ಬನ್ನಿ. ಕೆಲವರು ಫಾಲು ಇಲ್ಲಿಂದನೇ ಹಾಕೊಂಡ್ ಬರ್ತಾರೆ, ಕೆಲವರು ಒಂದು ಇಂಚು ಬಿಟ್ಟು ಇದು ಇಷ್ಟುದ್ದ ಬಿಟ್ಟು ಫಾಲ್ ಹಾಕ್ತಾರೆ. ಫಸ್ಟ್ ಈ ರೀತಿ ನಾನು ಮಡಚ್ಕೊಂಡ್ಬಿಡ್ತೀನಿ. ಒಬ್ಬೊಬ್ರು ಸ್ಟಿಚ್ಚು ಮಾಡ್ಕೊಳ್ತಾರೆ, ಒಬ್ಬೊಬ್ರು ಈ ರೀತಿನು, ಅಂದ್ರೆ ಒಬ್ಬೊಬ್ರು ಅನ್ನೋಕ್ಕಿಂತ ಕೆಲವರು ಸ್ಟಿಚ್ ಹಾಕೊಂಡ್ ಮಾಡ್ತಾರೆ, ಅದು ನೀಟಾಗಿ ಬರುತ್ತೆ. ನಾನೇನ್ ಮಾಡ್ತೀನಿ, ಈ ರೀತಿ ನಾನು ಮಡ್ಚ್ಕೊಂಡ್ಬಿಡ್ತೀನಿ. ಮಡ್ಚ್ಬಿಟ್ಟು ಈ ರೀತಿ ಮಾಡ್ಕೊಂಡು ಹೋಗ್ತೀನಿ. ಈ ಮಿಷಿನಲ್ಲಿ ತುಂಬಾ ಬೇಗ ಕೆಲಸ ಆಗುತ್ತೆ. ನೋಡಿ, ಇದು ಹಿಂಗ್ ತಿರ್ಸ್ಕೊಬೇಕು ಅಂದ್ರೆ ನಾವು ಮಂಡಿಯಲ್ಲೇನೆ ಹಿಂಗೆ ಇದನ್ನ ಎತ್ತಿದ್ರೆ, ಇದು ಇದೆಯಲ್ಲ, ಇದು ಎತ್ತಿದ್ರೆ ಕಾಣಿಸಲ್ಲ ಅನ್ಸುತ್ತೆ ನಿಮಗೆ, ತೋರಿಸ್ತೀನಿ. ತಿರ್ಗಿಸ್ಕೊಬೋದು ಬಟ್ಟೆ. ದಾರಾನು ಕಾಲಲ್ಲೇ ನಾವು ಎಲ್ಲ ಇದ್ರಲ್ಲಿ ಆಪರೇಟ್ ಎಲ್ಲ ಕಾಲಲ್ಲೇ ಇದೆ. ಚೆನ್ನಾಗಿದೆ ಮಿಷನ್.
ಇದು ನಾಲ್ಕನೇ ಸೀರೆ ಫಾಲು. ನಾನು ಸೆರಗು ಹೊಲ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ, ನಾನು ಸೀರೆ ಸೆರಗು ಹೊಲ್ಕೊಂಡೆ. ಈಗ ಫಾಲು ಇದಕ್ಕೆ ಮ್ಯಾಚಿಂಗು ಇದೇ ಆಗುತ್ತೆ ಅನ್ಕೊಳ್ತೀನಿ.
ಇಷ್ಟು ಸೀರೆಗೆ ನಾನು ಒಂದು 10 ಸೀರೆ ಇದೆ. 1, 2, 3, 4, 5, 6, 7, 8, 9, 10 ಸೀರೆ, 12 ಸೀರೆ ಇತ್ತು. 12 ಸೀರೆಯಲ್ಲಿ 10 ಸೀರೆ ಫಾಲ್ ಮಾಡಿದೆ. ಇನ್ನೆರಡು ಸೀರೆಗೆ ಕರೆಂಟ್ ಹೋಗ್ಬಿಡ್ತು. ಈಗ ಸ್ವಲ್ಪ ಹೊತ್ತಾಯ್ತು ಬಂದು, ಹಂಗಾಗಿ ನಾಳೆ ಮಾಡ್ಕೊಳ್ತೀನಿ ಸ್ಟಿಚ್ ಮಾಡ್ಬೇಕಾದ್ರೆ. ಏ ಹನ್ವಿತ್, ಇಷ್ಟೆಲ್ಲ ನಾಳೆ ಜಿಗ್ಜಾಗ್ ಮಾಡಿ ಈ ಬ್ಲೌಸ್ ಮ್ಯಾಚಿಂಗ್ ಬ್ಲೌಸ್ ಸ್ಟಿಚ್ ಮಾಡ್ತೀನಲ್ಲ, ಆಗ ಇದನ್ನೆಲ್ಲ ಫಾಲ್ ಹಾಕಿದ್ದೀನಿ. ಇವತ್ತಿನ ಕೆಲಸ ಮುಗಿತರಬ್ಬ. ಇಷ್ಟು ಈ ಸೀರೆಗೊಂದು ಆ ಸೀರೆಗೊಂದು ಫಾಲ್ ಹಾಕ್ಬೇಕಾಗಿತ್ತು. ಕರೆಂಟ್ ಹೋಗ್ಬಿಡ್ತಲ್ಲ, ಹಂಗಾಗಿ ನಾನು ಹಾಕಿಲ್ಲ. ನಾಳೆ ಬೆಳಿಗ್ಗೆಗೆ ಹಾಕ್ತೀನಿ. ಇವತ್ತಿನ ಕೆಲಸ ಇಷ್ಟು. ಇವತ್ತು ಬರೀ ಫಾಲು ಹಾಕಿದ ಕೆಲಸನೇ ಆಯ್ತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಫಾಲ್ ಎಲ್ಲ ಹಾಕಿದ್ದೆ ಕೆಲಸ ಆಯ್ತು ಇವತ್ತು. ಇವತ್ತಿನ ಬ್ಲೌಸ್ ಸ್ಟಿಚ್ ಮಾಡಿಲ್ಲ, ಮತ್ತೆ ಕಟಿಂಗ್ಸು ಮಾಡಿಲ್ಲ. ಓ ತೀನ್ ಸಿನ್ ಸಿನ್ ಲೆಕ್ರು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ನನ್ನ ಚಾನಲಲ್ಲಿ ಕಟಿಂಗ್ಸು, ಸ್ಟಿಚಿಂಗ್ಸ್ ಇರುತ್ತೆ, ಮತ್ತೆ ವರ್ಕ್ದು ಇರುತ್ತೆ, ಮತ್ತೆ ಫಾಲು, ಜಿಗ್ಜಾಕು, ಓವರ್ಲಾಕು ಎಲ್ಲ ಮಾಡೋದನ್ನು ಸಹ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ಫ್ರೀ ಎಲ್ಲಾದರೂ ಹೋದಾಗ, ಟ್ರಿಪ್ಪಿಗೆ ಹೋದಾಗ, ಇಲ್ಲ ದೇವಸ್ಥಾನಗಳಿಗೆ ಹೋದಾಗ ಅದು ಸಹ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ನೋಡಿ, ಇಷ್ಟ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ, ಇನ್ನು ನೋಡಿ, ಸಪೋರ್ಟ್ ಮಾಡಿ.
ಟೈಲರಿಂಗ್ ಬಗ್ಗೆ ಏನಾದರೂ ನಿಮ್ಮ ಅನಿಸಿಕೆ ಇದ್ರೆ ನನಗೂ ತಿಳಿಸಿ. ನನಗೆ ಗೊತ್ತಿರೋದನ್ನ ನಿಮಗೆ ಹೇಳ್ತೀನಿ, ನಿಮಗೆ ಗೊತ್ತಿರೋದನ್ನ ನನಗೂ ಹೇಳಿ, ನಾನು ತಿಳ್ಕೊಳ್ತೀನಿ. ನಾಳೆ ನಾನು ಇಲ್ಲಿ ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೀನಿ. ನಾಳೆ ಸ್ಟಿಚ್ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಾಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಕರ್ ಚಿನ್ನಮ್ಮ, ಬಾಯ್ ಕರ, ಬಾಯ್ ಬಾಯ್ ಬೋಲ, ಬಾಯ್. ಹಾ. ಹ್ಮ್.